ಗುಂಡಾ, ಹಾಯ್ ಮಾಡು.
ಇಲ್ಲಿ ಒದ್ದ.
ಅಲ್ಲಿ ಹೊಡೆದ್ನಾ? ಯಾರಪ್ಪ ಹೊಡೆದಿದ್ದು?
ಇಲ್ಲಿ ಇಲ್ಲಿ ಒದ್ದ.
ಅಲ್ಲಿ ಹೊಡೆದ್ನಾ?
ಇಲ್ಲಿ ಒದ್ದ.
ಅಲ್ಲಿಗೆ ಹೊಡೆದ್ನಾ?
ಇಲ್ಲಿ ಒದ್ದ.
ಅಲ್ಲಿಗೆ ಹೊಡೆದ್ನಾ?
ಇಲ್ಲಿ ಒದ್ದ.
ಯಾರು ಹೊಡೆದ್ರು?
ಇಲ್ಲಿ ಒದ್ದ.
ಓ, ಯಾರು ಹೊಡೆದಿತ್ತು ಹೇಳು.
ಇಲ್ಲಿ ಒದ್ದ.
ಯಾರು ಹೊಡೆದಿದ್ದು?
ಇಲ್ಲಿ ಒದ್ದ.
ಅಲ್ಲಿಗೆ ಹೊಡೆದ್ನಾ?
ಇಲ್ಲಿ ಒದ್ದ.
ಯಾರಪ್ಪ ಹೊಡೆದಿದ್ದು?
ಇಲ್ಲಿಂದ.
ಯಾರು ಹೊಡೆದಿದ್ದು? ಏನಪ್ಪ?
ಇಲ್ಲಿ ಒದ್ದ.
ಅಲ್ಲಿಗೆ ಹೊಡೆದ್ನಾ ತಲೆಗೆ? ಯಾ ಯಾರು ಹೊಡೆದಿದ್ದು?
ಇಲ್ಲಿ ಒದ್ದ.
ಅಲ್ಲಿಗೂ ಹೊಡೆದ್ನ? ಯಾರಪ್ಪ ಹೊಡೆದಿದ್ದು?
ಇಲ್ಲಿ ಒದ್ದ.
ಅಲ್ಲಿಗೆ ಹೊಡೆದ್ನಾ? ಯಾರು ಹೊಡೆದಿದ್ದು?
ಬೇಬಿ.
ಬೇಬಿನಾ?
ಹ್ಮ್.
ಎಲ್ಲಿ ಎಲ್ಲಿಗೆ ಹೊಡೆದ ಬೇಬಿ? ಅಲ್ಲಿಗೆ ಹೊಡೆದ್ನಾ? ಆಮೇಲೆ
ಇಲ್ಲಿ ಒದ್ದ.
ಅಲ್ಲಿಗೂ ಹೊಡೆದ್ನಾ?
ಹ್ಮ್.
ಯಾರು ಹೊಡೆದಿದ್ದು?
ಬೇಬಿ.
ಬೇಬಿನಾ?
ಹ್ಮ್.
ಆಮೇಲೆ ಎಲ್ಲಿಗೆ ಹೊಡ್ದ? ಆಮೇಲೆ ಎಲ್ಲಿಗೆ ಹೊಡ್ದ?
ಹ್ಮ್. ಇಲ್ಲಿ ಒದ್ದ.
ಹಾಂ, ಏನಪ್ಪ?
ಇಲ್ಲಿ ಒದ್ದ.
ಯಾರು?
ಇಲ್ಲಿ ಒದ್ದ.
ಯಾರು?
ಬೇಬಿ.
ಬೇಬಿ ಹೊಡೆದ್ನಾ?
ಹ್ಮ್.
ಎಲ್ಲಿಗೆ ಹೊಡೆದ ತೋರ್ಸು. ಕಾಲಿಗೆ ಹೊಡೆದ್ನಾ?
ಹ್ಮ್.
ಆಮೇಲೆ ಇನ್ನೆಲ್ಲಿಗೆ ಹೊಡೆದ?
ಹ್ಮ್. ಇಲ್ಲ ಒದ್ದ.
ಅಲ್ಲಿಗೆ ಹೊಡೆದ್ನಾ?
ಹ್ಮ್.
ಆಮೇಲೆ ಜಿಂಟದ್ನಾ?
ಚಿಂತ. ಹ್ಮ್. ಕತ್ತ.
ಆಮೇಲೆ ಎಲ್ಲಿ ಕಚ್ಚದ್ನಾ?
ಹಾ.
ಎಲ್ಲಿ ಕಚ್ದ ತೋರ್ಸು.
ಇಲ್ಲಿ ಕತ್ತ.
ಅಲ್ಲಿ ಕಚ್ಚದ್ನಾ? ಇನ್ನೆಲ್ಲಿಗೆ ಹೊಡೆದ ತೋರ್ಸು.
ಇಲ್ಲಿ ಕತ್ತ.
ಅಲ್ಲಿ ಕಚ್ಚುದ್ನಾ?
ಹ್ಮ್.
ಹೊಡಿಬೇಕು ಅವನಿಗೆ. ಇನ್ನೆಲ್ಲಿಗೆ ಹೊಡೆದ ತೋರ್ಸು.
ಇಲ್ಲಿ ಒದ್ದ.
ಅಲ್ಲೂ ಹೊಡೆದ್ನಾ?
ಹ್ಮ್.
ಆಮೇಲೆ ಎಲ್ಲಿಗೆ ಹೊಡೆದ?
ಇಲ್ಲಿ ಒದ್ದ.
ಆಮೇಲೆ ಎಲ್ಲಿಗೆ ಹೊಡೆದ?
ಇಲ್ಲಿ ಒದ್ದ.
ಅಲ್ಲಿಗೆ ಹೊಡೆದ್ನಾ?
ಹ್ಮ್.
ಆಮೇಲೆ ಜ ಎಲ್ಲಿ ಕಚ್ತಾ?
ಇಲ್ಲಿ ಕೊಟ್ಟ.
ಎಲ್ಲಿ ಕಚ್ತಾ?
ಇಲ್ಲಿ ಇಲ್ಲಿ.
ಓ, ಎಲ್ಲಿ ಹೊಡ್ದ?
ಇಲ್ಲಿ ಒದ್ದ.
ಅಲ್ಲಿಗೆ ಹೊಡೆದ್ನಾ?
ಇಲ್ಲಿ ಕತ್ತ.
ಆಮೇಲೆ ಮತ್ ಓ ಸರಿ, ಮತ್ತಿನ್ನೆಲ್ಲಿ ಹೊಡ್ದ?
ಹ್ಮ್, ಇದು ಒದ್ದ.
ಅಲ್ಲಿಗೆ ಹೊಡೆದ್ನಾ? ಇನ್ನೆಲ್ಲಿಗೆ ಹೊಡ್ದ?
ಇದು ಒದ್ದ.
ಅದಕ್ಕೂ ಹೊಡೆದ್ನಾ?
ಹ್ಮ್.
ಇನ್ನೆಲ್ಲಿಗೆ ಹೊಡೆದ್ನಪ್ಪ?
ಇದು.
ಏನಪ್ಪ?
ಇಲ್ಲಿ ಒದ್ದ.
ಅಲ್ಲಿಗೆ ಹೊಡೆದ್ನಾ?
ಹ್ಮ್.
ಯಾರು?
ಇಲ್ಲಿ ಹಿಂಗೆ.
ಹಂಗೆ ಮಾಡಿದ್ನಾ?
ಹ್ಮ್.
ಯಾರು? ಹಾಂ, ಹಂಗೆ ಮಾಡಿದ್ನಾ?
ಅಲ್- ಆ. ಹಂಗ್ ಮಾಡ.
ಯಾರು?
ಹಿಂಗೆ.
ಹಾಂ, ಯಾರು ಮಾಡಿದ್ದು? ಹ್ಞೂ, ಎದ್ದೇಳ್ತೆ.
ಹಿಂಗೆ.
ಹಾಂ.
ಹಿಂಗೆ.
ಹಾಂ.
ಹಿಂಗೆ ಇದೆ.
ಹ್ಞೂ, ಯಾರು ಮಾಡಿದ್ದು?